Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಗೋವಿನ ಹೆಸರಲ್ಲಿ ರಾಜಕೀಯ ಮಾಡುವ ಪುಡಂಗುಗಳು ಹೆಸರಿಗೆ ಮಾತ್ರ ಗೋಮಾತೆ ಗೋರಕ್ಷಣೆ, ಆದರೆ ಒಳಗೊಳಗಡೆ ಮಾಡುವುದು ಪಕ್ಕಾ ಹರಾಮ್ಕೋರ್ ಕೆಲಸ. ಯಾರಾದರೂ ಅಲ್ಪಸಂಖ್ಯಾತರು ಬೀಫ್ ಸೇವಿಸಿದರೆ ಅದು ತಪ್ಪು, ಅನಿಷ್ಟ. ಆದರೆ ಅದೇ ಆಸಾಮಿಗಳು ಒಳಗೊಳಗಡೆ ಬೀಫ್ ಸೇವನೆನೂ ಮಾಡ್ತಾರೆ, ಬೀಫ್ ಮಾರಾಟನೂ ಮಾಡ್ತಾರೆ. ಅಲ್ ಕಬೀರ್ ಅಂತೆಲ್ಲ ಮುಸ್ಲಿಂ ಹೆಸರಿಟ್ಟು ವಿದೇಶಕ್ಕೂ ರಫ್ತು ಮಾಡ್ತಾರೆ. ಇವರಿಗೆ ಗೋ ಮೇಲೆ ಪ್ರೀತಿನೂ ಇಲ್ಲ, ಅದನ್ನ ಕುರ್ಬಾನಿ ಮಾಡ್ತಾರೆ ಎಂಬ ಕಾಳಜಿನೂ ಇಲ್ಲ. ಸದ್ಯಕ್ಕೆ ಗೋ ಎಂದ್ರೆ ಅದು BJP ಮತ್ತು ಹಿಂದುತ್ವವಾದಿಗಳಿಗೆ ಪಕ್ಕಾ ದಂಧೆ ಮತ್ತು ರಾಜಕೀಯ ಅಷ್ಟೇ. ನಿನ್ನೆ ಉಡುಪಿಯಲ್ಲಿ ಒಂದು ಘಟನೆ ನಡೆಯಿತು. ಬ್ರಹ್ಮಾವರದ ಕುಂಜಾಲಿನ ಜಂಕ್ಷನ್ನಲ್ಲಿ ಒಂದಷ್ಟು ದನದ ಕಳೇಬರ ಪತ್ತೆಯಾಯಿತು. ಈ ಸುದ್ದಿ ಹೊರಬೀಳ್ತಾ ಇದ್ದಂತೆ ಕೆಲವೊಂದು ಸೋಕಾಲ್ಡ್ ಗೋಪ್ರೇಮಿಗಳು ಎಚ್ಚರವಾದರು. ಕರಾವಳಿಗೆ ಬೆಂಕಿ ಕೊಡೋಣ ಅಂತ ಅಂದ್ಕೊಂಡ್ರು. ಸಾಬ್ರು ಹಂಗೆ ಸಾಬ್ರು ಹಿಂಗೆ ಅಂತ ಪೋಸ್ಟ್ಗಳು ಬರಲಾರಂಭಿಸ್ತು. ಪ್ರತಿಭಟನೆಯು ನಡೆಯಿತು. ಆದರೆ ದನದ ಕಳೇಬರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು 5 ಮಂದಿಯನ್ನ ಬಂಧಿಸಿದಾಗ ಇವರೆಲ್ಲ ಮತ್ತೆ ಬಿಲ ಸೇರ್ಕೊಂಡ್ರು. ಕಾರಣ ಇಷ್ಟೇ, ಬಂಧಿತರ ಹೆಸರು ಕೇಶವ, ರಾಮಣ್ಣ, ಪ್ರಸಾದ್, ನವೀನ್ ಮತ್ತು ರಾಜೇಶ್. ಈ ಬಗ್ಗೆ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸುದ್ದಿಗೋಷ್ಠಿ ನಡೆಸಿ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ. ಅದರಲ್ಲಿ ಕೇಶವ ಎಂಬಾತ ತನ್ನ ಮನೆಯಲ್ಲಿದ್ದ ದನವನ್ನ ರಾಮಣ್ಣನಿಗೆ ಮಾಂಸ ಮಾಡಲು ನೀಡಿದ್ದ. ಮಾಂಸ ಮಾಡಿದ ನಂತರ ಪ್ರಸಾದ್, ನವೀನ್ ಮತ್ತು ರಾಜೇಶ್ ಅದರ ತ್ಯಾಜ್ಯವನ್ನ ಎಸೆಯಲು ಸ್ಕೂಟರ್ನಲ್ಲಿ ರಾತ್ರಿ ತೆರಳ್ತಾ ಇದ್ದಾಗ ರಸ್ತೆಗೆ ಬಿದ್ದಿದೆ. SP ಈ ಮಾಹಿತಿ ನೀಡ್ತಾ ಇದ್ದಂತೆ ಗೋಪ್ರೇಮಿಗಳೆಲ್ಲ ಸೈಲೆಂಟ್ ಮೋಡ್ಗೆ ಜಾರಿದ್ದಾರೆ. ಈಗ ಎಲ್ಲಿದ್ದಾರೆ ಉಡುಪಿಯ ಮಹಾನ್ ಗೋಪ್ರೇಮಿ ಶಾಸಕ? ಗೋವಿನ ಹೆಸರಲ್ಲಿ ಆದಿ ಉಡುಪಿಯಲ್ಲಿ ಹಾಜಬ್ಬ ಹಸನಬ್ಬ ಎಂಬ ಬಡಪಾಯಿ ತಂದೆ ಮಗನನ್ನ ಬೆತ್ತಲೆಗೊಳಿಸಿ ಥಳಿಸಿದ್ದ ವ್ಯಕ್ತಿ ಈಗ ಯಾಕೆ ಮೌನವಾಗಿದ್ದಾರೆ? ಅವರನ್ನ ಬೂಟಾಟಿಕೆ ದಾಸರು ಅನ್ನೋದು ಇದೇ ಕಾರಣಕ್ಕೆ. ಆರೋಪಿಗಳಲ್ಲಿ ಯಾರು ಮುಸ್ಲಿಮರಿಲ್ಲ. ಈ ಪ್ರಕರಣಕ್ಕೆ ಪರೋಕ್ಷವಾಗಿಯೂ ಮುಸ್ಲಿಮರ ನಂಟಿಲ್ಲ. ಇದು ಗೊತ್ತಾಗ್ತಾ ಇದ್ದಂತೆ ಈ ಪುಢಾರಿಗಳೆಲ್ಲ ಮೂಲೆಯನ್ನ ಸೇರ್ಕೊಂಡ್ರು. ಮುಸ್ಲಿಮರಿದ್ರೆ ಮಾತ್ರ ಅವರಿಗೆ ರಾಜಕೀಯ ಮೈಲೇಜ್ ಸಿಗತ್ತೆ, ಗೋರಕ್ಷಣೆ ಹೆಸರಲ್ಲಿ ಬೀದಿಗಿಳಿದು ದುಂಬಿ ಮಾಡೋಕೆ ಆಗತ್ತೆ. ಅದ್ಯಾವುದೂ ಈಗ ಸಾಧ್ಯ ಆಗಿಲ್ಲ. ಒಂದು ವೇಳೆ ಅಪ್ಪಿತಪ್ಪಿ ಅದರಲ್ಲಿ ಮುಸ್ಲಿಂ ನಾಮಧಾರಿ ಯಾರಾದರೂ ಇದ್ದ ಅಂದ್ಕೊಳ್ಳಿ, ಇಷ್ಟೊತ್ತಿಗೆ ಅಲ್ಲಿ ದೊಡ್ಡ ಗಲಾಟೆ ನಡೀತಾ ಇತ್ತು. ಕಲ್ಲಡ್ಕದ ಭಟ್ರು, ಬರೋಡದ ಶೆಟ್ರು, ಪುತ್ತೂರಿನ ಪುತ್ತಿಲ, ಪಂಪ್ವೆಲ್ನ ಶರಣು ಇಷ್ಟೊತ್ತಿಗೆ ಬೀದಿಯಲ್ಲಿರ್ತಾ ಇದ್ರು. ಸೂಲಿಬೆಲೆ ಟಿವಿಯಲ್ಲಿ ಪ್ರತ್ಯಕ್ಷನಾಗ್ತಾ ಇದ್ದ. ಇವರ ಚೇಲಾಗಳು ಆರೋಪಿಗಳ ಮನೆಯನ್ನ ಜಪ್ತಿ ಮಾಡಿ UP model bulldozer ದಾಳಿ ಮಾಡಿ ಅಂತೆಲ್ಲ ಬೊಬ್ಬೆ ಹಾಕ್ತಾ ಇದ್ರು. ಆದ್ರೆ ಈಗ ಅದೇನು ಕೇಳಿಸಲ್ಲ. ಯಾಕಂದ್ರೆ ಗೋವನ್ನ ಮಾರಿದವನು ಮುಸ್ಲಿಮನಲ್ಲ, ಪಡೆದವನು ಮುಸ್ಲಿಂ ಅಲ್ಲ, ಕಡಿದವನು ಮುಸ್ಲಿಂ ಅಲ್ಲ. ಇನ್ನು ನಮ್ಮ ರಾಜ್ಯದ ವಿಷಯಕ್ಕೆ ಬರೋದಾದ್ರೆ, ಗೋರಕ್ಷಣೆಯ ಹೆಸರಲ್ಲಿ ವ್ಯಭಿಚಾರ ನಡೆಸುವ ಪಿಂಪ್ಗಳೆಲ್ಲ ತಲ್ವಾರು ಮಾರಕಾಸ್ತ್ರಗಳನ್ನ ಹಿಡಿದು ಬೀದಿಯಲ್ಲೇ ನಿಂತಿರ್ತಾರೆ. ಅದೇ ಹೆಸರಲ್ಲಿ ಹಲವರನ್ನ ಕೊಂದು ಹಾಕಿದ್ದಾರೆ. ಆದ್ರೆ ಅದೇ ಗೋಮಾಂಸ BJP ನಾಯಕರು ರಫ್ತು ಮಾಡಿದರೆ ತಪ್ಪಿಲ್ಲ. ನಿನ್ನೆ ಉಡುಪಿಲಿ ನಡೆದಂತೆ ದನವನ್ನ ಕಸಾಯಿ ಮಾಡಿದ್ರೂ ತಪ್ಪಲ್ಲ.
ಅವರ ಪ್ರಕಾರ ಇಲ್ಲಿನ ಅಲ್ಪಸಂಖ್ಯಾತರು ದನದ ಮಾಂಸ ತಿಂದರೆ ತಪ್ಪು, ಖರೀದಿಸಿದ್ರು ತಪ್ಪು, ಸಾಗಿಸಿದ್ರು ತಪ್ಪು. ಆಗ ಅವರಿಗೆ ಗೋವು ಮಾತೆ ಆಗುತ್ತೆ, ಇಲ್ಲ ಅಂದ್ರೆ ಮಾಂಸ ಆಗತ್ತೆ. ಗೋವಿನ ವಿಚಾರದಲ್ಲಿ ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೆ ನಡೆದ 3-4 ಬೆಳವಣಿಗೆಯನ್ನು ಇದರೊಂದಿಗೆ ನೀವು ಗಮನಿಸಬಹುದು. ಆಗ ಇವರದ್ದು ಗೋಪ್ರೇಮವು ಅಥವಾ ದಂಧೆಯು ಅಂತ ನಿಮ್ಗೆ ಅರ್ಥ ಆಗತ್ತೆ. ಜೂನ್ 26ಕ್ಕೆ ಮೈಸೂರಿನ ಹುಣಸೂರಿನಲ್ಲಿ ಕೆಲವು ಕಿಡಿಗೇಡಿಗಳು ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ಎಂಬ ಸಂಘಟನೆಯ ಹೆಸರಲ್ಲಿ ಗೋರಕ್ಷಣೆ ಮಾಡಲು ಹೊರಟು ಜನರ ಕೈಯಿಂದ ಸರಿಯಾಗಿ ಒದೆ ತಿಂದಿದ್ದಾರೆ. ಇದು ಪಿಂಪ್ ಪುನೀತ್ ಕೆರೆಹಳ್ಳಿ ಕಟ್ಟಿದ ಸಂಘಟನೆ. ಇದರ ರಾಷ್ಟ್ರೀಯ ಅಧ್ಯಕ್ಷ ರಾಮಕೃಷ್ಣ ಎಂಬ ಕಿಡಿಗೇಡಿ ಗೋರಕ್ಷಣೆಯ ಹೆಸರಲ್ಲಿ ಹಾಡಹಗಲೇ ದರೋಡೆಗೆ ಇಳಿದಿದ್ದಾನೆ. ಗೋರಕ್ಷಣೆ ಮಾಡೋ ನೆಪದಲ್ಲಿ ರಾಮಕೃಷ್ಣ ಮತ್ತವನ ಗ್ಯಾಂಗ್ ವಾಹನವನ್ನ ತಡೆದು ಹಣ ವಸೂಲಿ ಮಾಡ್ತಾ ಇದ್ರು. ರತ್ನಪುರಿಯ ಕಿರಣ್ ಎಂಬ ರೈತ ವ್ಯವಸಾಯಕ್ಕಾಗಿ ಸಾಗಿಸ್ತಾ ಇದ್ದ ಜಾನುವಾರು ಇರುವ ವಾಹನವನ್ನ ಅಡ್ಡಗಟ್ಟಿ ಕಸಾಯಿಖಾನೆಗೆ ಜಾನುವಾರು ಸಾಗಿಸ್ತಿದ್ದೀರಾ ಅಂತ ಬೆದರಿಸಿ 25,000 ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ನಾನು ವ್ಯವಸಾಯಕ್ಕಾಗಿ ಜಾನುವಾರುಗಳನ್ನ ಸಾಗಿಸ್ತಿದ್ದೇನೆ ಅಂತ ಹೇಳಿದ್ರು ಕೇಳದೆ ಕೊನೆಗೆ 20,000 ಕೊಟ್ಟರೆ ಬಿಡ್ತೇವೆ ಅಂತ ಧಮಕಿ ಹಾಕಿದ್ದಾರೆ. ಇವರು 20,000 ಕೊಟ್ಟರೆ ಮಾತೆಯಾದರೂ ಕಸಾಯಿಖಾನೆಗೆ ಬಿಟ್ಟು ಕಳಿಸ್ತಾರೆ. ನೀವು ಮತ್ತೊಂದು ವಿಷಯ ಇಲ್ಲಿ ಗಮನಿಸಬೇಕು. ಅವರು ದಾಳಿ ಮಾಡಲು ನೋಡಿದ್ದು ಮುಸಲ್ಮಾನರ ಮೇಲಲ್ಲ, ಅವರಿಗೆ ಗೋವಿನ ಬಗ್ಗೆ ಎಳ್ಳಷ್ಟು ಕಾಳಜಿಯೂ ಇಲ್ಲ. ಅವರಿಗೆ ಇದೊಂದು ದಂಧೆ ಅಷ್ಟೇ. ಇನ್ನು ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದ ಘಟನೆ ಬಗ್ಗೆ ನೋಡೋದಾದ್ರೆ, ಹೈನುಗಾರಿಕೆ ಮಾಡಲು ದನ ಸಾಗಾಟ ಮಾಡ್ತಾ ಇದ್ದಾಗ ಸುಲಿಗೆ ಮಾಡಲು ಪ್ರಯತ್ನಿಸಿದ ಶ್ರೀರಾಮ ಸೇನೆಯ 5 ಗೂಂಡಾಗಳಿಗೆ ಅಲ್ಲಿನ ಜನರು ಸರಿಯಾಗಿ ಪಾಠ ಕಲಿಸಿದ್ದಾರೆ. ಅಲ್ಲಿ ಜನರು ಕಾನೂನು ಕೈಗೆತ್ತಿಕೊಂಡಿದ್ದು ತಪ್ಪೆ, ಆದರೆ ಶ್ರೀರಾಮ ಸೇನೆಯವರು ಕೂಡ ಅಲ್ಲಿ ಕಾನೂನನ್ನ ಕೈಗೆತ್ತಿಕೊಂಡು ಸುಲಿಗೆಗೆ ನಿಂತಿದ್ರು. ಅಲ್ಲಿನ ಊರವರು ಮಾಡಿದ್ದು ತಪ್ಪಾದರೆ ಶ್ರೀರಾಮ ಸೇನೆಯವರು ಮಾಡಿದ್ದು ಕೂಡ ತಪ್ಪೆ ಅಲ್ಲ ರೀ. ಅವರು ಹೈನುಗಾರಿಕೆ ಆದ್ರೂ ಮಾಡ್ಲಿ, ಕಸಾಯಿಖಾನೆಗೆ ಕೊಂಡೋಗಿ ಮಾಂಸವನ್ನಾದ್ರೂ ಮಾಡ್ಲಿ, ಅದನ್ನ ಕೇಳೋಕೆ ಇವ್ರು ಯಾರು? ಅದನ್ನ ಕೇಳೋಕೆ ಪೊಲೀಸರು ಇರುವಾಗ ಇವರು ಯಾವ ದೊಣ್ಣೆ ನಾಯಕರ್ರಿ? ರೋಡಲ್ಲಿ ನಿಲ್ಲಿಸೋದಂತೆ, ಅದರಲ್ಲಿರೋರಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡೋದಂತೆ, ಇವರಿಗೆ ದಾಳಿ ಮಾಡೋಕೆ ಲೈಸೆನ್ಸ್ ಕೊಟ್ಟವರು ಯಾರು? ರಾಯಚೂರಿನಲ್ಲೂ ಅದೇ ರೀತಿಯಾದ ಘಟನೆ ಕೂಡ ನಡೆಯಿತು. ಅಲ್ಲೂ ಕೂಡ ಗೋರಕ್ಷಣೆ ನೆಪದಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರು ದಾಳಿ ಮಾಡಲು ಹೋಗಿ ಸಾರ್ವಜನಿಕರಿಂದ ಗೂಸ ತಿಂದಿದ್ದಾರೆ. ಉಡುಪಿ ಪ್ರಕರಣ ಗಮನಿಸುವಾಗ ಇವರು ಗೋಮಾಂಸ ಮಾಡಿ ಕಳೇಬರ ಬಿಸಾಕಿದ್ದಾರೆ. ಅದರಲ್ಲಿ ಯಾರಿಗೂ ತಪ್ಪು ಕಂಡಿಲ್ಲ. ಅದನ್ನ ತಡೆಯೋಕ್ಕೂ ಯಾವ ಸಂಘ ಪರಿವಾರದವರು ಹೋಗಿಲ್ಲ. ಅದು ಮುಸ್ಲಿಮರು ಮಾಡ್ತಾರೆ ಅಂದ್ರೆ ಮಾತ್ರ ಅಲ್ಲಿ ಅವರಿಗೆ ದರೋಡೆಗೆ ಹಣ ಸುಲಿಗೆ ಮಾಡೋಕೆ ಹೋಗ್ತಾರೆ. ಇಂಥವರಿಗೆ ಕಾನೂನು ತಕ್ಕ ಪಾಠ ಕಲಿಸಬೇಕು. ಆವಾಗ ಇವರ ಗೋದಂಧೆ ನಿಲ್ಲತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.